ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ತಿಂಗಳ ಹಿಂದೆ ಕನ್ನಡ ಸಿನಿಮಾ ರಂಗದಲ್ಲಿ ಭಾರೀ ಸದ್ದು ಮಾಡಿದ್ದ ವಿಷಯ ಅಂದ್ರೆ ಅದು ನಟಿ ಭಾವನಾ. ಭಾವನಾ ಸುದ್ದಿಯಾಗಿದ್ದು ಸಿನಿಮಾ ವಿಷಯವಾಗಿಯೋ ಅಥವಾ ಇನ್ನೊಂದು ವಿಷಯವಾಗಿಯೋ ಅಲ್ಲ, ತಾಯ್ತನದ ವಿಷಯವಾಗಿ. ತಾಯ್ತನ ಅನ್ನೋದು ಪ್ರತಿ ಹೆಣ್ಮಕ್ಳಿಗೆ ಸಹಜ ಪ್ರಕ್ರಿಯೆ, ಇದರಲ್ಲೇನೂ ವಿಶೇಷ ಇರಲಿಲ್ಲ. ಆದರೆ ನಟಿ ಭಾವನಾ ಮದುವೆ ಆಗದೆ ತಾಯಿ ಆಗ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ತುಂಬಾ ಜನ ಅಚ್ಚರಿ ಪಟ್ಟಿದ್ರು. ಯಾಕಂದ್ರೆ ಕನ್ನಡ ಸಿನಿಮಾ ರಂಗದ ಮಟ್ಟಿಗೆ ಇದು ತುಂಬಾ ದೊಡ್ಡ ನಿರ್ಧಾರ. ಯಾಕಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಇದುವರೆಗೂ ಮದುವೆ ಆಗದೆ ತಾಯಿ ಆದವರು ಯಾರೂ ಇಲ್ಲ, ತಾಯಿ ಆದಂಥವರು ಯಾರೂ ಇಲ್ಲ. ಅದರಲ್ಲೂ ಕೃತಕ ಗರ್ಭ ಧರಿಸಿ ತಾಯಿ ಆಗ್ತಿದ್ದಾರೆ ಅನ್ನೋದು ದೊಡ್ಡ ಸುದ್ದಿಯಾಗಿತ್ತು. ನಟಿ ಭಾವನಾ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಬೋಲ್ಡ್ ಆಗಿ ನಿರ್ಧಾರ ತೆಗೆದುಕೊಂಡಿದ್ರು. ಅವಳಿ ಮಕ್ಕಳ ತಾಯಿ ಆಗ್ತಿದ್ದೀನಿ, ನನಗೀಗ ಆರು ತಿಂಗಳು, ನನ್ನ ಗರ್ಭದಲ್ಲಿ ಅವಳಿ ಮಕ್ಕಳಿದೆ, ಆ ಮಕ್ಕಳಿಗೆ ನಾನೇ ತಂದೆ ನಾನೇ ತಾಯಿ ಅಂತ ಹೇಳ್ಕೊಂಡಿದ್ರು. ಅವಳಿ ಮಕ್ಕಳ ತಾಯಿ ಆಗ್ತಿದ್ದೀನಿ ಅನ್ನೋ ಖುಷಿಯಲ್ಲಿದ್ದ ಭಾವನಾ ಬಾಳಲ್ಲಿ ಭಗವಂತ ಆಟವಾಡಿದ್ದಾನೆ. ಅವಳಿ ಮಕ್ಕಳಲ್ಲಿ ಒಂದು ಮಗು ಸಾವನ್ನಪ್ಪಿದೆ. ಅಸಲಿಗೆ ಭಾವನಾ ಮಗು ಸಾವನ್ನಪ್ಪಿದ್ಯಾಕೆ? ಅದು ಸಹ ಎಂಟು ತಿಂಗಳಿಗೆ ಆಪರೇಷನ್ ಮಾಡಿ ಮಗುವನ್ನ ತೆಗೆಯುವಂಥದ್ದು ಏನಾಗಿತ್ತು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಮಟ್ಟಿಗೆ ನಟಿ ಭಾವನಾ ದೊಡ್ಡ ನಿರ್ಧಾರವೊಂದನ್ನ ಮಾಡಿದ್ರು. ಹೆಣ್ಮಕ್ಳು ತಾಯಿ ಆಗೋದಕ್ಕೆ ಸ್ವತಂತ್ರರು, ಅದು ಮದುವೆ ಆಗೇ ಆಗಬೇಕು ಅಂತಿಲ್ಲ. ಮದುವೆ ಆಗದೆಯೂ ಮಕ್ಕಳನ್ನ ಪಡಿತೀನಿ, ತಾಯಿಯಾಗಿ ಬದುಕ್ತೀನಿ ಅನ್ನೋ ನಿರ್ಧಾರ ಮಾಡಿದ್ರು. ಹೀಗಾಗಿ ನಟಿ ಭಾವನಾಗೆ ವಯಸ್ಸು ನಲವತ್ತರ ಮೇಲೆ ದಾಟಿದೆ. ಹೀಗಾಗಿ ನಟಿ ಭಾವನಾ ಮದುವೆ ಆಗಲ್ವಾ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ನಟಿ ಭಾವನಾ ಮಾತ್ರ ಮದುವೆ ವಿಷಯದಲ್ಲಿ ಮೌನಕ್ಕೆ ಶರಣಾಗಿದ್ರು. ಮದುವೆ ಆಗೋ ಮನ್ಸಿಲ್ಲ, ಮದುವೆ ಆಗಬೇಕು ಅನ್ನೋ ಹಂಬಲವೂ ಇಲ್ಲ, ಮದುವೆ ಅನ್ನೋದು ಮುಗ್ದೋದ ಅಧ್ಯಾಯ ಅನ್ನೋ ರೀತಿ ಮಾತನಾಡ್ತಾ ಇದ್ರು. ಹೀಗಾಗಿ ಭಾವನಾ ಮದುವೆಯನ್ನೇ ಆಗಲ್ಲ ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಇದ್ದಷ್ಟು ದಿನ ನಾನು ನಮ್ಮವರು ಅಂದ್ಕೊಂಡು ಒಬ್ಬಂಟಿಯಾಗೆ ಇರ್ತಾರೇನೋ ಅಂತ ತುಂಬಾ ಜನ ಥಿಂಕ್ ಮಾಡಿದ್ರು. ಆದ್ರೆ ಇಂಥ ಹೊತ್ತಲ್ಲೇ ಭಾವನಾ ತೆಗೆದುಕೊಂಡ ನಿರ್ಧಾರ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತ್ತು. ತಂದೆ ಇಲ್ಲದೆಯೇ ತಾಯಿ ಆಗ್ತೀನಿ ಅಂತ I V F ಮೂಲಕ ಕೃತಕ ಗರ್ಭ ಧರಿಸಿಕೊಂಡಿದ್ರು. ಸಮಾಜದ ಅಂಕುಡೊಂಕುಗಳಿಗೆ ಕ್ಯಾರೆ ಅನ್ನದೆ ಅದ್ಧೂರಿಯಾಗಿ ಸೀಮಂತ ಕೂಡ ಮಾಡ್ಕೊಂಡಿದ್ರು. ಸೀಮಂತದ ಕಾರ್ಯಕ್ರಮಕ್ಕೆ ಕನ್ನಡ ಸಿನಿಮಾ ರಂಗದ ಹಲವು ನಟಿಯರು ಕೂಡ ಹೋಗಿದ್ರು. ಬಸುರಿ ಬಯಕಿಯನ್ನ ತನಗಿಷ್ಟ ಬಂದಂತೆ ಕಳೆದಿದ್ರು.
ಇಬ್ರು ಮಕ್ಕಳ ಮೂಲಕ ಭಾವನಾ ಬದುಕಲ್ಲಿ ಹೊಸ ಅಧ್ಯಾಯ ತೆರೆದುಕೊಳ್ಳೋದಕ್ಕೆ ಸಜ್ಜಾಗಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಭಗವಂತ ಮೋಸದಾಟವಾಡಿದ್ದಾನೆ. ಅದ್ಯಾರ ಕೆಟ್ಟ ಕಣ್ಣು ಬಿತ್ತೋ ಅಥವಾ ದುರಾದೃಷ್ಟವೋ ಏನೋ, ಅವಳಿ ಮಕ್ಕಳಿಗೆ ಗರ್ಭ ಧರಿಸಿದ್ದ ನಟಿ ಭಾವನಾ ರಾಮಣ್ಣಗೆ ಒಂದ್ ಕಡೆ ಮಗುವಾದ ಖುಷಿ ಇದ್ರೆ ಇನ್ನೊಂದ್ ಕಡೆ ಇನ್ನೊಂದ್ ಕಂದಮ್ಮನನ್ನ ಕಳೆದುಕೊಂಡ ದುಃಖದಲ್ಲಿದ್ದಾರೆ. ಐವಿಎಫ್ ತಂತ್ರಜ್ಞಾನದ ಮುಖಾಂತರ ಅವಳಿ ಮಕ್ಕಳಿಗೆ ಗರ್ಭ ಧರಿಸಿದ್ದ ಭಾವನಾ ಅವರ ಅವಳಿ ಮಕ್ಕಳ ಪೈಕಿ ಒಂದು ಮಗು ಸಾವನ್ನಪ್ಪಿದೆ, ಮತ್ತೊಂದು ಮಗು ಕ್ಷೇಮವಾಗಿದೆ. ಹೆಣ್ಮಗುವಿಗೆ ಭಾವನಾ ರಾಮಣ್ಣ ಜನ್ಮ ನೀಡಿದ್ದಾರೆ. ಹೆಣ್ಣು ಮಗು ಮತ್ತು ಬಾಣಂತಿ ಭಾವನಾ ಇಬ್ಬರೂ ಕೂಡ ಈಗ ಆರೋಗ್ಯವಾಗಿದ್ದಾರೆ. ಆತ್ಮೀಯರೇ, ವರದಿಗಳ ಪ್ರಕಾರ ಭಾವನಾಗೆ ಹೆರಿಗೆಯಾಗಿದ್ದು ನಿನ್ನೆ ಮೊನ್ನೆಯಲ್ಲ, ಎರಡು ವಾರಗಳ ಹಿಂದೆಯೇ ಭಾವನಾಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಗಿದೆ. ಆರು ತಿಂಗಳವರೆಗೆ ಎಲ್ಲ ಚೆನ್ನಾಗೇ ಇತ್ತು. ಆದರೆ ಏಳು ತಿಂಗಳು ತುಂಬಿದ ಬಳಿಕ ಒಂದು ಮಗುವಿನ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ಇದು ವೈದ್ಯರಿಗೆ ಗೊತ್ತಾಗ್ತಾ ಇದ್ದಂತೆ ಭಾವನಾಗೆ ಮಾಹಿತಿ ನೀಡಿದ್ರು. ಹೇಗಾದ್ರೂ ಸರಿ, ಎಷ್ಟು ಖರ್ಚಾದ್ರೂ ಸರಿ, ನನಗಿಬ್ರೂ ಮಕ್ಕಳು ಬೇಕು, ಇಬ್ರೂ ಮಕ್ಕಳನ್ನ ಬದುಕಿಸಿ ಕೊಡಿ ಅಂತ ಭಾವನಾ ತುಂಬಾ ಕಣ್ಣೀರಿಟ್ಟಿದ್ರು. ಆದ್ರೆ ಅದ್ಯಾವುದೂ ಭಾವನಾ ಅವರ ಕೈಯಲ್ಲಿರ್ಲಿಲ್ಲ. ಒಂದು ಮಗು ಬದುಕುಳಿಯೋದು ಅನುಮಾನವೇ ಅಂದಿದ್ರು. ಹೀಗಾಗಿ ವೈದ್ಯರ ಸೂಚನೆ ಮೇರೆಗೆ ಎಂಟು ತಿಂಗಳಿಗೆ ಹೆರಿಗೆ ಮಾಡಿಸಿದ್ದಾರೆ. ಈ ವೇಳೆ ಒಂದು ಮಗು ಮೃತಪಟ್ಟಿದ್ದು, ಹೆಣ್ಣು ಮಗು ಕ್ಷೇಮವಾಗಿದೆ. ಎಂಟು ತಿಂಗಳಿಗೆ ಹೆರಿಗೆಯಾದರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ತಾಯಿ ಮಗಳು ಕ್ಷೇಮವಾಗಿದ್ದಾರೆ. ಭಾವನಾ ಅವರ ಎರಡೂ ಮಕ್ಕಳನ್ನ ಉಳಿಸ್ಕೊಳ್ಳೋದಿಕ್ಕೆ ವೈದ್ಯರು ಕೂಡ ತುಂಬಾನೇ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಯಾವುದೂ ಸಾಧ್ಯವಾಗಿಲ್ಲ. ನಲವತ್ತು ವರ್ಷ ದಾಟಿರೋ ಭಾವನಾಗೆ ಅವಳಿ ಮಕ್ಕಳು ಅಂದಾಗಲೇ ಅದೇನೋ ಸಂತೋಷ, ಅದೇನೋ ಸಂಭ್ರಮ. ಈ ಇಬ್ರು ಮಕ್ಕಳೇ ನನ್ನ ಬದುಕಿನ ದಾರಿದೀಪ ಅಂದ್ಕೊಂಡಿದ್ರು. ಇವರ ಖುಷಿಯಲ್ಲೇ ನನ್ನ ಖುಷಿ ಕಾಣ್ತೀನಿ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಡಬಲ್ ಖುಷಿ ಕೊಟ್ಟಿದ್ದ ಭಗವಂತ ಆ ಖುಷಿಯನ್ನ ಬಹಳ ದಿನ ಉಳಿಯೋದಕ್ಕೆ ಬಿಡ್ಲಿಲ್ಲ. ಜಸ್ಟ್ ಎಂಟೇ ಎಂಟು ತಿಂಗಳಿಗೆ ಆ ಖುಷಿಯನ್ನ ಕಿತ್ಕೊಂಡಿದ್ದಾನೆ. ಹೆರಿಗೆ ಆಗ್ತಾ ಇದ್ದಂತೆ ನಿಮ್ಮದೊಂದು ಮಗು ಸಾವನ್ನಪ್ಪಿದೆ ಅನ್ನೋದನ್ನ ಹೇಳೋದು ಹೇಗೆ ಅಂತ ವೈದ್ಯರು ತುಂಬಾ ಪರದಾಡಿದ್ರು. ಆದ್ರೆ ಅವಳಿ ಮಕ್ಕಳ ಮೇಲೆ ಭಾವನಾ ಜೀವವನ್ನೇ ಇಟ್ಕೊಂಡಿದ್ರು. ಇದು ಡೈಲಿ ಚೆಕಪ್ ಮಾಡೋ ವೈದ್ಯರಿಗೂ ಗೊತ್ತಿತ್ತು. ಆದ್ರೆ ಸತ್ಯ ಹೇಳೋದು ಅನಿವಾರ್ಯ. ನಿಮ್ಮದೊಂದು ಮಗು ಸಾವನ್ನಪ್ಪಿದೆ ಅಂತ ಇದ್ದಂತೆ ಭಾವನಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಸದ್ಯ ತಾಯಿ ಹಾಗೂ ಇನ್ನೊಂದು ಮಗು ಕ್ಷೇಮವಾಗಿದ್ದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ತೆರಳಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.